ಸರ್, ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ ಐಫೋನ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟು. ಅಲ್ಲಿಂದ ಕರೆಕ್ಟಾಗಿ ನಮ್ಮ ಲೇಔಟ್ಗೆ ಒಂದೇ ಕಿಲೋಮೀಟರ್ ಡಿಸ್ಟೆನ್ಸು. ಮುಂದೆ ಈ ಜಾಗಕ್ಕೆ, ಈ ಸೈಟ್ಗೆ ಬಂಗಾರದ ಬೆಲೆ ಬರಕ್ಕೆ ಹೋಗ್ತಾ ಇದೆ. ಬಿಟ್ಟರೆ ಸಿಗಲ್ಲ, ಬೇಗ ಬನ್ನಿ, ಬೇಗ ಬುಕ್ ಮಾಡ್ಕೊಳ್ಳಿ. ಸರ್, ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟಿಂದ ಕೇವಲ ಮೂವತ್ತು ನಿಮಿಷ ಜರ್ನಿ. ನೀವು ಫ್ಲೈಟು ನಮ್ಮ ಲೇಔಟ್ ಮೇಲೇ ಹಾದು ಹೋಗುತ್ತೆ. ಈ ಥರ ಎಂಟು ಸಾವಿರ ಕೋಟಿ ಇನ್ವೆಸ್ಟ್ ಮಾಡ್ತಿದ್ದಾರೆ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ. ಸರ್, ನಿಮ್ಗೊಂದು ಮಾತು ಹೇಳ್ತೀನಿ, ಎರಡೂವರೆ ವರ್ಷದಲ್ಲಿ ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ಸ್ ಬಂದೇ ಬರುತ್ತೆ. ಇನ್ ಕೇಸ್ ಬಂದಿಲ್ಲ ಅಂದರೆ ನಾನೇ ಬೈಬ್ಯಾಕ್ ಮಾಡ್ತೀನಿ. ನಿಮ್ಮ ದುಡ್ಡನ್ನು ಬೆಳೆಸಬೇಕು ಅಂತಿದ್ದೀರಾ, ನಮ್ಮ ಲೇಔಟಲ್ಲಿ ಇನ್ವೆಸ್ಟ್ ಮಾಡಿ. ಇದೇ ಮರದ ರೀತಿ ನಿಮ್ಮ ದುಡ್ಡನ್ನು ಬೆಳೆಯುತ್ತೆ. ಮಾರ್ಚ್ ಹದಿನೇಳನೇ ತಾರೀಕು ಒಳಗಡೆ ಐದು ಗ್ರಾಮ್ ಗೋಲ್ಡ್ ಕಾಯಿನ್ನು ಗಿಫ್ಟಾಗಿ ಕೊಡ್ತೀನಿ.
ನಾವು ಅಗ್ರಿಮೆಂಟ್ ಇಲ್ದ್ರೇ ಅಡ್ವಾನ್ಸ್ ಕೊಟ್ಟು ಸೈಟ್ ತಗೊಂಡಿದ್ದೀವಿ. ಒಳ್ಳೆ ಓನರು, ಮಾತು ಮೇಲೆ ಕರೆಕ್ಟಾಗಿ ಅವನೇ. ಸರ್, ಅದೇ ಹೋಗಿ ತಾಲೂಕು ಆಫೀಸಲ್ಲಿ ಚೆಕ್ ಮಾಡಿಸ್ತೀವಿ, ಕರೆಕ್ಟಾಗದಪ್ಪ ಅಂತೇಳಿ ಎರಡು ಸೈಟ್ ತಗೊಂಡ್ವಿ.
ಪಕ್ಕದಲ್ಲೇ ಇಂಡಸ್ಟ್ರಿಯಲ್ ಏರಿಯಾ ಇರೋದ್ರಿಂದ ಯಾವತ್ತಿದ್ರೂ ಗ್ರೋತ್ ಚೆನ್ನಾಗಿದೆ, ಲೇಔಟ್ಸ್ ಎಲ್ಲ ಡೆವಲಪ್ಮೆಂಟ್ ಚೆನ್ನಾಗಿದೆ. ಹಾಗಾಗಿ ಒಂದು ಸೈಟ್ ತೊಗೊಳಕ್ಕೆ ಬಂದಿದ್ದೀವಿ ಇಲ್ಲಿ.
ಸರ್, ಇಲ್ಲಿ ಸುತ್ತಮುತ್ತ ಎಲ್ಲ ನಾವು ಓಡಾಡ್ತಾ ಇರ್ತೀವಿ. ಬಟ್ ಯಾಕೆ ಎಲ್ಲ ಕಡೆ ಲೇಔಟ್ಗಳಿದೆ, ಬಟ್ ಇಲ್ಲಿ ಮಾತ್ರ ಡೆವಲಪ್ಮೆಂಟ್ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಒಂದು ಸೈಟ್ ಪರ್ಚೇಸ್ ಮಾಡಿದ್ದೀವಿ.
ಸರ್, ನಮ್ಮ ಲೇಔಟಲ್ಲಿ ನೀವೇನಾದರೂ ಸೈಟ್ ತೊಗೊಂಡ್ರೆ ಪ್ರತಿಯೊಂದು ಎಲ್ಲ ರೆಡಿ ಇದೆ. ಇಲ್ಲಿ ನೋಡಿ, ಯು ಜಿ ಡಿ ಇದೆ, ಕನೆಕ್ಷನ್ ರೆಡಿ ಇದೆ. ಒಂದೊಂದು ಸೈಟ್ಗೂ ಎರಡೆರಡು ಗಿಡ ಕೊಟ್ಟಿದ್ದೀವಿ. ಯು ಜಿ ಕರೆಂಟು ರೆಡಿ ಇದೆ. ನೀವೇನಿಲ್ಲ, ಮನೆ ಕಟ್ಬೋದು, ಇಮಿಡಿಯೇಟಾಗಿ ಕರೆಂಟು ತೊಗೋಬೋದು, ನೀರು ತೊಗೋಬೋದು. ಯಾಕಂದರೆ ಡಾಕ್ಯುಮೆಂಟ್ ಮಾತಾಡುತ್ತೆ ನಾವು ಮಾತಾಡೋದಕ್ಕಿಂತ. ನೋಡಿ, ಇದು ಇಂಡಿವಿಜುವಲ್ ಸೈಟ್ಗೆ ಏಕಾತ. ಆಲ್ರೆಡಿ ಈ ಕಡೆ ನೋಡಿ ಮನೆ ಕಟ್ತಿದ್ದಾರೆ, ಪಕ್ಕದಲ್ಲೇ ಲೇಔಟ್ ಇದೆ. ಆಲ್ರೆಡಿ ಇಂಡಸ್ಟ್ರೀಸ್ ಇಲ್ಲಿ ಇರೋದ್ರಿಂದ ಬಾಡಿಗೆಗೆ ತುಂಬ ಡಿಮ್ಯಾಂಡ್ ಇದೆ. ನಾವು ಇಲ್ಲಿ ಸೈಟ್ ತೊಗೊಂಡು ಇನ್ವೆಸ್ಟ್ಮೆಂಟ್ ಪರ್ಪಸ್ಗಾದ್ರೂ ಇಟ್ಕೋಬೋದು. ಇಮಿಡಿಯೇಟ್ ಮನೆ ಕಟ್ಟಿದ್ರೆ ಬಾಡಿಗೆ ಅಂತೂ ಸಿಗುತ್ತೆ, ಚಿನ್ನ ಬೇಕಾದ್ರೆ ಸಿಗುತ್ತೆ, ಜಮೀನು ಸಿಗಲ್ಲ. ನನ್ನ ಹೆಸರು ಕೃಷ್ಣಪ್ಪ ಅಂತ, ಸಿ ಕೆ ಪ್ರಾಪರ್ಟೀಸ್ ಅಂತೇಳಿ ಕಂಪ್ನಿ ಮಾಡಿದ್ದೀನಿ. ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ನಾಲ್ಕು ಲೇಔಟ್ ಆಲ್ರೆಡಿ ಮಾಡಿದ್ದೀವಿ. ಇದು ಐದನೇ ಲೇಔಟು. ಲೊಕೇಶನ್ನು ನಿಮಗೆ ಹೊಸಕೋಟೆಯಿಂದ ಕೇವಲ ಮೂವತ್ತು ನಿಮಿಷ ಡ್ರೈವು, ದೇವನಹಳ್ಳಿ ಏರ್ಪೋರ್ಟಿಂದ ಸಹಿತ ಮೂವತ್ತು ನಿಮಿಷ ಡ್ರೈವು, ಹೊಸಕೋಟೆಯಿಂದ ಕೋಲಾರ ರೋಡ್ಗೆ ಹೋಗೋ ಮಧ್ಯದಲ್ಲಿ ನರಸಾಪುರ ಅಂತಿದೆ. ನರಸಾಪುರ ಪಕ್ಕದಲ್ಲಿನೇ ವೇಮಗಲ್ ಅಂತ. ಸೊ ಇಲ್ಲಿ ಇಂಡಸ್ಟ್ರಿಯಲ್ಲು ತುಂಬ ಡೆವಲಪ್ ಆಗ್ತಾಯಿದೆ. ಹಾಗಾಗಿ ಈ ಇಂಡಸ್ಟ್ರಿಯಲ್ ಡೆವಲಪ್ಮೆಂಟನ್ನು ನಾವು ಯುಟಿಲೈಸ್ ಮಾಡ್ಕೋಬೇಕು ಅಂತಂದರೆ ಈ ಭೂಮಿ ಮೇಲೆ ಇನ್ವೆಸ್ಟ್ ಮಾಡಬೇಕು. ಭೂಮಿ ಇವತ್ತು ಭೂಮಿ ಆಗಿರುತ್ತೆ, ನಾಳೆ ಚಿನ್ನ ಆಗುತ್ತೆ. ಇಲ್ಲಿ ಹೆಟಿರೋ ಲ್ಯಾಬ್ಸ್ ಅಂತಿದೆ, ಅದು ಬಂದು ಕೋವಿಡ್ಗೆ ಟ್ಯಾಬ್ಲೆಟ್ ಕಂಡಿರುವಂಥ ಕಂಪ್ನಿ. ಅದಾದಮೇಲೆ ಟಾಟಾ ಅವ್ರದ್ದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಬರ್ತಾ ಇದೆ, ಐಫೋನ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಟು. ಅದ್ರ ಜೊತೆ ಜಪಾನ್ದೊಂದು ಕಂಪ್ನಿ ಬರ್ತಾ ಇದೆ. ಎಂಟು ಸಾವಿರ ಕೋಟಿ ಇನ್ವೆಸ್ಟ್ ಮಾಡ್ತಿದ್ದಾರೆ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ. ಇಲ್ಲಿಂದ ಕೇವಲ ಒಂದೇ ಕಿಲೋಮೀಟರ್ ದೂರದಲ್ಲಿದೆ ಅದು. ಮಿತ್ಸುಬಿಷಿ ಎಲೆಕ್ಟ್ರಿಕಲ್ಸ್ ಇದೆ. ಸೊ ಈ ಥರ ಫೇಮಸ್ ಕಂಪ್ನಿಗಳು ಆಲ್ರೆಡಿ ಇಲ್ಲಿದೆ. ಅಮ್ಯುನಿಟೀಸ್ ಬಂದಾಗ ಒಂಚೂರು ಈ ಕಡೆ ಬಂದರೆ ನಿಮ್ಗೆ ತೋರಿಸ್ತೀನಿ ನೋಡಿ. ಅಮ್ಯುನಿಟೀಸ್ ಅಂತ ಬಂದಾಗ ಸಿ ಸಿ ರೋಡ್ ಮಾಡ್ಕೊಡ್ತೀವಿ. ಇದು ಸಿ ಸಿ ರೋಡು, ಅದ್ರ ಜೊತೆಗೆ ಸಿ ಸಿ ಡ್ರೈನೇಜ್ ಮಾಡಿದ್ದೀವಿ. ಅದ್ರ ಜೊತೆ ಸ್ಲ್ಯಾಬು ಹಾಕಿದ್ದೀವಿ ನೋಡಿ, ಸ್ಲ್ಯಾಬ್ ಸಹಿತ ಹಾಕಿದ್ದೀವಿ. ಇದು ಅವೆನ್ಯೂ ಟ್ರೀಸ್ ಇದೆ. ಅಂಡರ್ಗ್ರೌಂಡ್ ಕೇಬಲ್ ಮಾಡಿಸ್ತಾ ಇದ್ದೀವಿ, ಯು ಜಿ ಕೇಬಲ್ಲು. ನೆಕ್ಸ್ಟ್ ಪ್ರತಿಯೊಂದು ಸೈಟ್ಗೆ ವಾಟರ್ ಕನೆಕ್ಷನ್ ಇದೆ. ರೈಟ್ ರೌಂಡ್ ಕಾಂಪೌಂಡ್ ವಾಲ್ ಹಾಕಿದ್ದೀವಿ. ಗೇಟೆಡ್ ಕಮ್ಯುನಿಟಿ ಇದೆ. ಸೊ ಅದ್ರ ಜೊತೆಗೆ ಬ್ಯೂಟಿಫುಲ್ ಕಾಂಪೌಂಡ್ ಫ್ರಂಟ್ದೊಂದು ಆರ್ಚ್ ಬರುತ್ತೆ.
ಬ್ಯಾಕ್ ಸೈಡಲ್ಲಿ ವಾಟರ್ ಟ್ಯಾಂಕ್ ಬರುತ್ತೆ. ಒಂದು ಲಕ್ಷ ಲೀಟರ್ ಕೆಪಾಸಿಟಿ ಇರುವಂಥ ವಾಟರ್ ಟ್ಯಾಂಕ್ ಮಾಡಿಕೊಡ್ತಾ ಇದ್ದೀವಿ. Over head tank, twenty four hours ನೀರಿದೆ, ಅದ್ರ ಜೊತೆ ಟ್ವೆಂಟಿ ಫೋರ್ ಅವರ್ಸ್ ಸೆಕ್ಯೂರಿಟಿ ಸಹಿತ ಕೊಡ್ತಾ ಇದ್ದೀವಿ. ಈ ನಮ್ಮ ಜಾಗದಲ್ಲಿ ಏನು ನಿಮ್ಮ ಸ್ಪೆಷಾಲಿಟಿ ಅಂದರೆ ಯಾರೂ ಎನ್ಕ್ರೋಚ್ ಮಾಡೋಕ್ಕೂ ಆಗಲ್ಲ, ಯಾಕಂದರೆ ನಾವೇ ಅದನ್ನು ಸೂಪರ್ವೈಸರ್ ಮಾಡ್ತಾ ಇರ್ತೀವಿ. ಡೈಮೆನ್ಷನ್ ಈ ರೋಲ್ ಇರೋ ಎಲ್ಲ ತರ್ಟಿ ಫಾರ್ಟಿ ಸೈಟ್ಸ್ ಬರುತ್ತೆ, ಮೂವತ್ತು ನಲ್ವತ್ತು. ಈ ಕಡೆ ಇರೋ ಕೆಲವೊಂದು ಆಡ್ ಸೈಟ್ಸ್ ಬರುತ್ತೆ. ಆಡ್ ಸೈಟಲ್ಲಿ ಸೌತ್ ಫೇಸಿಂಗ್ ಇದ್ದಾವೆ, ಇದು ಈಸ್ಟು ಮತ್ತು ವೆಸ್ಟ್ ಫೇಸಿಂಗ್ ಇರೋವೆಲ್ಲ ತರ್ಟಿ ಫಾರ್ಟಿ ಇದ್ದಾವೆ. ಫುಲ್ ಮೂರು ಎಕರೆನೂ ಮ್ಯಾಂಗೋ ಗಿಡ ಇತ್ತು, ತುಂಬ ಚೆನ್ನಾಗಿರೋ ಗಿಡ, ದೊಡ್ಡ ದೊಡ್ಡದಾಗಿದೆ, ಮಾವಿನ ಹಣ್ಣು ಬಿಡ್ತಾ ಇದೆ. ಅದನ್ನು ಕಟ್ ಮಾಡೋದು ಯಾಕೆ ಅಂತ, ಯಾರು ಇಲ್ಲಿ ಸೈಟ್ ಬೈ ಮಾಡ್ತಾರೋ ಅವರಿಗೆ ಮ್ಯಾಂಗೋ ಟ್ರೀ ಫ್ರೀ. ಪ್ರೈಸ್ ವಿಚಾರಕ್ಕೆ ಬಂದರೆ ಈಗ ಇದೆಲ್ಲ ಕಾಂಕ್ರೀಟ್ ರೋಡೆಲ್ಲ ಕಂಪ್ಲೀಟ್ ಮಾಡಬೇಕು. ಕಂಪ್ಲೀಟ್ ಆದ ತಕ್ಷಣ ನಾನು ಲಾಂಚ್ ಮಾಡ್ತಾಯಿದ್ದೀನಿ. ಲಾಂಚ್ ಪ್ರೈಸ್ ಬಂದುಬಿಟ್ಟು ಟೂ ಫೋರ್ ಡಬಲ್ ನೈನ್ ಅಂದ್ಕೊಂಡಿದ್ದೀವಿ. ಯಾಕಂದರೆ ಇಲ್ಲಿನ ಖರ್ಚು ವೆಚ್ಚಗಳನ್ನು ನೋಡಿ ಅದರ ಬೇಸ್ ಮೇಲೆ. ಈಗಂತೂ ಜಮೀನೆಲ್ಲೂ ಸಿಗ್ತಾ ಇಲ್ಲ, ಚಿನ್ನ ಬೇಕಾದ್ರೆ ಸಿಗುತ್ತೆ, ಜಮೀನು ಸಿಗಲ್ಲ. ಸೊ ಆ ರೀತಿ ಇರೋದ್ರಿಂದ launch price two four double nine ಹೋಗುತ್ತೆ. ಬಿಫೋರ್ ಲಾಂಚ್ ಮಾರ್ಚ್ ಹದಿನೇಳನೇ ತಾರೀಕು ಒಳಗಡೆ ಯಾರು ಬಂದು ಬುಕ್ ಮಾಡ್ತಾರೋ ಒಂದು ಹತ್ತು ಸಾವಿರ ಕೊಟ್ಟು ಬುಕ್ ಮಾಡ್ಬೋದು. ಅವ್ರಿಗೆ ಲೀಗಲ್ ಡಾಕ್ಯುಮೆಂಟ್ ಕೊಡ್ತೀನಿ, ಲೀಗಲ್ ಎಲ್ಲಿ ಬೇಕಾದ್ರೂ ಚೆಕ್ ಮಾಡ್ಕೊಂಬರಲಿ. ಪ್ರತಿಯೊಂದು ಲೀಗಲ್ಲು ಓಕೆ ಆದಮೇಲೆ ಅವ್ರು ಬಂದು ಅಡ್ವಾನ್ಸ್ ಮಾಡಲಿ. ಅದಾದಮೇಲೆ ಲೋನ್ ಬೇಕಾದ್ರೆ ಲೋನ್ ಫೆಸಿಲಿಟಿ ಮಾಡಿಕೊಡ್ತೀನಿ. S B I loan approve ಆಗಿದೆ, L I C housing finance ಆಗಿದೆ, ಎಚ್ ಡಿ ಎಫ್ ಸಿ ಬ್ಯಾಂಕ್ದಾಗಿದೆ. ಸೊ ಅದು ಲೋನು ತೊಗೊಂಡು ಇಲ್ಲ ಅಥವಾ ಅವ್ರದ್ದೇ ಫುಲ್ ದುಡ್ಡು ಕೊಟ್ಟು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋ ಟೈಮಲ್ಲಿ ಎರಡು ಸಾವಿರದ ಇನ್ನೂರ ಇಪ್ಪತ್ತೆರಡು ರೂಪಾಯಿ ಸ್ಕ್ವೇರ್ ಫೀಟು ಕೊಡ್ತೀನಿ. ಆ್ಯಕ್ಚುಲಿ ಲ್ಯಾಂಡ್ ಅಂತ ಹೋದರೆ ಡಾಕ್ಯುಮೆಂಟ್ ತುಂಬ ಇಂಪಾರ್ಟೆಂಟ್ ರೋಲ್ ಆಗುತ್ತೆ. ಸೊ ಈ ಲ್ಯಾಂಡ್ ತೊಗೋಬೇಕಾದ್ರೆ ನಾನು ನಾನು ಪರ್ಚೇಸ್ ಮಾಡಿರೋದು ಆರು ತಿಂಗಳು ಮುಂಚೆನೇ ಲೀಗಲ್ ಒಪಿನಿಯನ್ಗೆ ಎರಡೆರಡು ಲೀಗಲ್ ಒಪಿನಿಯನ್ ತೊಗೊಂಡಿದ್ದೀನಿ, ಇಬ್ಬರು ಅಡ್ವೊಕೇಟ್ ಕೊಟ್ಟಿದ್ದೀನಿ. ಕಂಪ್ಲೀಟ್ ಬುಕ್ಲೆಟ್ ಕೊಡ್ತೀನಿ ವಿತ್ ಲೀಗಲ್ ಒಪಿನಿಯನ್. ಈ ಬುಕ್ಲೆಟಲ್ಲಿ ಕಂಪ್ಲೀಟ್ ಲೀಗಲ್ ಡಾಕ್ಯುಮೆಂಟ್ ಇದೆ. ನಾನು ತಗೊಂಡ ಮೇಲೆ ನನ್ನ ಹೆಸರು ರಿಜಿಸ್ಟರ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಕನ್ವರ್ಷನ್ ಮಾಡಿಸಿದ್ದೀನಿ, D C conversion. D C conversion ಆದಮೇಲೆ ಟೌನ್ ಪ್ಲ್ಯಾನಿಂಗ್ ಪ್ಲ್ಯಾನ್ ಅಪ್ರೂವಲ್ ಮಾಡಿಸಿದ್ದೀನಿ. ಅದಾದಮೇಲೆ ವೇಮಗಲ್ ಪಂಚಾಯತಿ ಕೊಟ್ಟಿದ್ದೀನಿ. ಈಗ ಅದು ಪಂಚಾಯತಿ ಹೋಗಿ ಮುನ್ಸಿಪಾಲ್ಟಿ ಆಗಿದೆ. ಮುನ್ಸಿಪಾಲ್ಟಿಗೆ ಕೊಟ್ಟು ಅವರ ಹತ್ರನೂ ಅಪ್ರೂವಲ್ ತೊಗೊಂಡು ಒಂದೊಂದು ಸೈಟ್ಗೂ ಸಹಿತ ಇಂಡಿವಿಜುವಲ್ ಏ ಖಾತಾ, ನಿಮ್ಗೆ ಖಾತಾನೂ ತೋರಿಸ್ತೀನಿ ನೋಡಿ, ಯಾಕಂದರೆ ಡಾಕ್ಯುಮೆಂಟ್ ಮಾತಾಡುತ್ತೆ ನಾವು ಮಾತಾಡೋದಕ್ಕಿಂತ. ನೋಡಿ, ಇದು ಇಂಡಿವಿಜುವಲ್ ಸೈಟ್ಗೆ ಏ ಖಾತಾ. ಇದರ ಜೊತೆಗೀಗ ಸಿಕ್ಸ್ಟಿ ಪರ್ಸೆಂಟ್ ಆಲ್ರೆಡಿ ರಿಲೀಸ್ ಆಗಿದೆ. ಈ ಸಿಕ್ಸ್ಟಿ ಪರ್ಸೆಂಟಲ್ಲಿ ಈ ಹದಿನೇಳು ಸೈಟ್ ಸೇಲ್ ಆಗಿದೆ ಅಂದಲ್ಲ, ಒಂಬತ್ತು ಸೈಟ್ ಆಲ್ರೆಡಿ ರಿಜಿಸ್ಟ್ರೇಷನು ಆಗಿದೆ. ಇನ್ನೇನು ಮನೆ ಕಟ್ಟಕ್ಕೆ ಶುರು ಮಾಡೋರು ಇದ್ದಾರೆ. ಮನೆ ಕಟ್ಟಕ್ಕೆ ನೀರು ಸಹಿತ ನಾವು ಎರಡು ಬೋರ್ವೆಲ್ ಇದೆ, ಆ ಎರಡು ಬೋರ್ವೆಲ್ಲಿಂದ ನೀರು ಸಹಿತ ಕೊಡ್ತಾ ಇದ್ದೀವಿ. ಈ ಪಕ್ಕದಲ್ಲೇ ಮನೆ ಕಟ್ತಿದ್ದಾರೆ. ಆಲ್ರೆಡಿ ಇಂಡಸ್ಟ್ರೀಸ್ ಇಲ್ಲಿ ಇರೋದ್ರಿಂದ ಬಾಡಿಗೆಗೆ ತುಂಬ ಡಿಮ್ಯಾಂಡ್ ಇದೆ. ನಾವು ಇಲ್ಲಿ ಸೈಟ್ ತೊಗೊಂಡು ಇನ್ವೆಸ್ಟ್ಮೆಂಟ್ ಪರ್ಪಸ್ಗಾದರೂ ಇಟ್ಕೋಬೋದು. ಇಮಿಡಿಯೇಟ್ ಮನೆ ಕಟ್ಟಿದ್ರೆ ಬಾಡಿಗೆ ಅಂತೂ ಸಿಗುತ್ತೆ. ಸರ್, ನಿಮ್ಗೊಂದು ಮಾತು ಹೇಳ್ತೀನಿ, ಎರಡೂವರೆ ವರ್ಷದಲ್ಲಿ ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ಸ್ ಬಂದೇ ಬರುತ್ತೆ. ಅಂದರೆ ಇವತ್ತು ಎರಡು ಸಾವಿರದ ಇನ್ನೂರ ಇಪ್ಪತ್ತೆರಡು ಕೊಟ್ಟು ತೊಗೊಂಡ್ರೆ ನಾಲ್ಕು ಸಾವಿರದ ನಾನ್ನೂರ ನಲ್ವತ್ನಾಲ್ಕು ಮೂರು ವರ್ಷದೊಳಗಡೆ ಬಂದೇ ಬರುತ್ತೆ. ಇನ್ ಕೇಸ್ ಬಂದಿಲ್ಲ ಅಂದರೆ ನಾನೇ ಬೈಬ್ಯಾಕ್ ಮಾಡ್ತೀನಿ ಆ ಅಮೌಂಟ್ ಕೊಟ್ಟು. ಆ ಆಫರ್ ಬೇಕು ಅಂದರೆ ಸ್ಟಾರ್ಟಿಂಗಲ್ಲೇ ಅವ್ರು ನನಗೆ ಬಂದು ಅಪ್ರೋಚ್ ಆದರೆ ಯಾರು ತೊಗೊತಾರೆ ಸೈಟ್ ಅವರು, ಆಫರೇ ಕೊಡ್ತೀನಿ ನಾನು. ಸರ್, ಇಲ್ಲಿಂದ ಏರ್ಪೋರ್ಟ್ ನಿಮಗೆ ಮೂವತ್ತು ನಿಮಿಷ ಡ್ರೈವು.
ಇಲ್ಲಿಂದ ಎಚ್ ಕ್ರಾಸು, ವಿಜಯಪುರ, ದೇವನಹಳ್ಳಿ. ಇವತ್ತು ತಗೊಂಡಿರೋ ಒಂದು ಸೈಟ್ ಅನ್ನೋದು ನಾಳೆ ಚಿನ್ನ ಆಗುತ್ತೆ ಸರ್. ಇದು ನಮ್ಮದೇ ಯಾಕೆ ತಗೋಬೇಕು ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಲೀಗಲ್ ಡಾಕ್ಯುಮೆಂಟ್ ಕೊಡ್ತಾ ಇದ್ದೀನಿ. ನಾನು ಸಹಿತ ಇಲ್ಲಿ ಎರಡು ಮನೆ ಕಟ್ತಾ ಇದ್ದೀನಿ ಬಾಡಿಗೆಗೆ ಅಂತ, ಆಗ ನಾನೇ ಸೂಪರ್ವೈಸರ್ ಮಾಡ್ಕೊಡ್ತೀನಿ. ಆಮೇಲೆ ಇದು ರೆವಿನ್ಯೂ ಸೈಟ್ ಆಗಲಿ, ಪಂಚಾಯತಿ ಅಪ್ರೂವಲ್ ಸೈಟ್ ಆಗಲಿ ಅದಲ್ಲ, ಇಂಡಿವಿಜುವಲ್ ಏಕಾತ ಇರುವಂಥ ಸೈಟು, ಪ್ರಾಪರ್ ಅಪ್ರೂವಲ್ಸ್ ಎಲ್ಲ ಇದೆ. ಎಲ್ಲ ತೊಗೊಂಡು ಮಾಡ್ಕೊಳ್ಬೇಕಾದ್ರೆ ಅವ್ರು ಧೈರ್ಯವಾಗಿ ನಮ್ಮ ಸೈಟೇ ಬೈ ಮಾಡಬೇಕು. ತರ್ಟಿ ಫಾರ್ಟಿ ಸೈಟು ಸಾವಿರದ ಇನ್ನೂರು ಸ್ಕ್ವೇರ್ ಫೀಟ್ ಬರೋವಂಥ ಒಂದು ಸೈಟು ಲಂಪ್ಸಮ್ ಆಗಿ ನಿಮಗೆ ಬರ್ತಾ ಇರೋದು ಇಪ್ಪತ್ತಾರು ಲಕ್ಷ ಅರವತ್ತಾರು ಸಾವಿರ ರೂಪಾಯಿ ಆಗುತ್ತೆ. ಅದು ಈ ಏರಿಯಾಗೆ ಈ ಇದಕ್ಕೆ ಕಡಿಮೆನೇ ಇದೆ. ಅದರಲ್ಲೂ ನಿಮ್ಮ ಥ್ರೂ ನೀವು ಹೇಳ್ತಿದ್ದೀರಾ, ನಿಮ್ಮ ಥ್ರೂ ಯಾರು ಬರ್ತಾರೋ ಅವ್ರಿಗೆ ಮಾರ್ಚ್ ಹದಿನೇಳನೇ ತಾರೀಕು ಒಳಗಡೆ ಐದು ಗ್ರಾಮ್ ಗೋಲ್ಡ್ ಕಾಯಿನು ಗಿಫ್ಟಾಗಿ ಕೊಡ್ತೀನಿ. ನಿಮ್ಮ ವಿಡಿಯೋ ತೋರಿಸ್ಬೇಕು ನನಗೆ, ನಾನೇ ಓನರ್ ಸಿಗ್ತೀನಿ. ಡೈರೆಕ್ಟಾಗಿ ನನ್ನನ್ನೇ ಕಾಂಟ್ಯಾಕ್ಟ್ ಮಾಡಿ ನನ್ನ ಜೊತೆಯಲ್ಲೇ ಮಾತಾಡಿ ತಗೊಳ್ಳಿ. ಅದ್ರ ಜೊತೆ ನಂದು ಇಮೇಲ್ I D ಕೊಡ್ತೀನಿ, Krishnappa fifty six at Gmail dot com. ಇಮೇಲಲ್ಲೂ contact ಮಾಡ್ಬೋದು ನನ್ನ. Thank you sir, thank you sir.